ಹಾಯ್, ನಮಸ್ತೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲ ನಮ್ಮ ಒಂದು ಯಾರ್ಯಾರು ಡ್ರೆಸ್ ಕಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗೆಲ್ಲ ಈಸಿ ಮೆಥಡ್. ಅಂದರೆ ಇವತ್ತು ಡ್ರೆಸ್ ಕಟಿಂಗಲ್ಲಿ ನಾನು ಕಾಲರ್ ನೆಕ್ ಯಾವ ರೀತಿಯಾಗಿ ಕಟ್ ಮಾಡ್ಬೋದು ಡ್ರೆಸ್ ಕಟಿಂಗ್ ಅಂತ ಹೇಳಿ ನಾನು ಈಸಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲಿಯೂ ಸಹ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡಿ. ನೋಡಿ, ಈಗ ಇದೊಂದು ಲೈನಿಂಗು ನಾನು 180 ತೊಗೊಂಡಿದ್ದೀನಿ. ಮತ್ತು ಮೇಯ್ನ್ ಪೀಸ್ ಇದು ಬಂದು ಡ್ರೆಸ್ ಪೀಸ್ ತೆನೇ. ಡ್ರೆಸ್ ಪೀಸ್ ಇದು ಫಸ್ಟು ಫೋಲ್ಡ್ ಮಾಡಿ ಹಾಕೋಬೇಕು. ಇದು ಫ್ಲವರ್ ಫ್ಲವರ್ ಬಂದಿದೆ, ಮೇಲೆ ಯಾವ ಫ್ಲವರ್ ಬರಬೇಕು ಅನ್ನೋದನ್ನು ಫಸ್ಟು ನೋಡ್ಕೊಳ್ಳಿ. ನೋಡಿಕೊಂಡು ಒಂದು ಸಮಕ್ಕೆ ಹಿಂಗೆ 2 ಫೋಲ್ಡ್ ಮಾಡ್ಕೊಳ್ಳಿ. ಕರೆಕ್ಟಾಗಿ 2 ಫೋಲ್ಡ್ ಮಾಡಿ ಹಿಂಗೆ ಹಾಕ್ಕೊಳ್ಳಿ. ನಂತರ ಇದು ಫಸ್ಟು ಆಲ್ರೆಡಿ ಅಂದರೆ ಟಾಪಲ್ಲೇ ಡಿಸೈನ್ ಬಂದ್ಬಿಟ್ಟಿದೆ. ಇದಕ್ಕೆ ಕಾಲರ್ ನೆಕ್ ಇಡೋದು ನೋಡಿ. ಇದನ್ನೊಂದು ಸಮಕ್ಕೆ ತಗೊಳ್ಳಿ. ನಿಮ್ಗೆ ಇಲ್ಲಿ ಏನಾದರೂ ಅಕಸ್ಮಾತು ಇಲ್ಲಿ ಸ್ವಲ್ಪ ಇದಾಯಿತು ಅಂತಂದರೆ, ಇಲ್ಲಿ ಏನಾದರೂ ಅಕಸ್ಮಾತು ನಿಮಗೆ ಸಮ ಗೊತ್ತಾಗಿಲ್ಲ ಅಂದರೆ ಸೂಜಿ ತೊಗೊಂಡು ಒಂದು ಸೂಜಿ ಅಂದರೆ ಹಿಂಗೆ ಹಾಕ್ಕೊಂಡಿರಿ, ಆಗ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಎಲ್ಲೂ ಹೋಗಲ್ಲ. ನೋಡಿ, ನಂತರ ಜಾಸ್ತಿ ಇದನ್ನು ಸ್ವಲ್ಪ ಫಸ್ಟೇ ಐರನ್ ಮಾಡಿ ಇಟ್ಕೊಂಡಿರಿ. ಇದು ನಾನು ಐರನ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಸಮ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಐರನ್ ಮಾಡ್ಕೊಂಬಿಡಿ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈಗ ಇದೇನು ಲೈನಿಂಗ್ ಇದೆ, ನಾನು ಎರಡು ಒಂದೇ ಸಲ ಕಟ್ ಮಾಡೋದು. ಮೇನ್ ಪೀಸು ಮತ್ತು ಲೈನಿಂಗು ನಾನು ಇದು ಎರಡು ಒಂದೇ ಸಲ ಕಟ್ ಮಾಡಿ ನಾನು ಕಟಿಂಗ್ ಹಾಕುವಂಥದ್ದು, ನನಗೆ ಅದೇ ರೂಢಿಯಾಗಿರೋದು. ಇದೇನಿದೆ ನೋಡಿ, ಇವಾಗ ಲೈನಿಂಗು ಇಲ್ಲಿ ಏನಿದೆಯಲ್ಲ ಎಡ್ಜು, ಈ ಎಡ್ಜು ಕಾಲಿಂಚ್ ಬಿಟ್ಟು ಇದ್ರ ಮೇಲೆ ಹಾಕೋತಾ ಇದ್ದೀನಿ ನೋಡಿ. ಈಗ ಸಮ ಆಯ್ತಿದು, ಈಗೆಲ್ಲ ರೆಡಿಯಾಗಿದೆ ಇದು.
ಈಗ ಮಾರ್ಕ್ ಹಾಕ್ಕೋಬೇಕು ಕಟಿಂಗಿಗೆ. ಕಟಿಂಗಿಗೆ ಮಾರ್ಕ್ ಹಾಕ್ಕೋಬೇಕು ಅಂದರೆ ಚೆಸ್ಟ್ ಬಂದು 36 ಇದೆ, ಮತ್ತು ವೆಸ್ಟ್ ಬಂದು 33.5, ಮತ್ತು ಹಿಪ್ ಬಂದು 38 ಇದೆ. ಒಂದು ನಾನು ಕಟಿಂಗ್ ಹಾಕ್ಬೇಕಾದ್ರೆ ನಾನಿದು ಒಂದು ಮೆಜರ್ಮೆಂಟ್ ತೊಗೊತೀನಿ, ಅದು 13 ಇದೆ. ಮತ್ತು ಸೈಡ್ ಓಪನ್ ಅಂತಿರಲ್ಲ, ಆ 17 ಇದೆ. ಮತ್ತು ಲೆಂತ್ ಬಂದು 38.5, sleeves 10.5, 10 16 loose, ಸಾರಿ 16 ಅಲ್ಲ, 10.5 ಲೆಂತು ಮತ್ತು 12 ಲೂಸ್ ಬರುತ್ತೆ. ಶೋಲ್ಡ್ರ್ ಬಂದು 15. ಈಗ ಫಸ್ಟು ಲೆಂತ್ ತೊಗೊತೀನಿ. 38.5 ಇದೆ. ಇಲ್ಲಿಂದ ನೋಡಿ, ಇಲ್ಲಿಂದ ಕಾಲಿಂಚ್ ಇಲ್ಲಿ ತೊಗೊಳ್ಳಿ. 38.5 ಇದೆ ಅಂದರೆ ನೀವು 39.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಮಾರ್ಕ್ ಕಾಣಿಸ್ತಾ ಇಲ್ಲ ಅಂತ ಅನ್ಕೊತೀನಿ. ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಂಬಿಡಿ. ಮಾರ್ಕ್ ಹಾಕಿದ್ದಾಯಿತು. ನಿಮಗೆ ಅವರ ಒಂದು ಡ್ರೆಸ್ ಅಳತೆ ತೊಗೊಂಡಿರ್ತೀರಲ್ಲ, ಅದು ಎಷ್ಟಿರುತ್ತೆ ಅಂತ ನೋಡ್ಕೊಳ್ಳಿ. ಇಲ್ಲಿ ಇವ್ರದ್ದು ನಾನು 24 ಇತ್ತು, 24ರಲ್ಲಿ ಅರ್ಧ ಅಂದರೆ 12 ಬರುತ್ತೆ ನೋಡಿ. 12 ಇಟ್ಕೊಂಡಿದ್ದೀನಿ ಮತ್ತು 1 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಸ್ಟಿಚಿಂಗ್ ಹೊರಟೋಗುತ್ತೆ. ನಂತರ ಇಲ್ಲಿ ಫಸ್ಟು ಶೋಲ್ಡ್ರ್ ಬಂದು 15 ಇತ್ತು, 15ರಲ್ಲಿ ಅರ್ಧ ಮಾಡ್ಕೊಳ್ಳಿ. 15ರಲ್ಲಿ ಅರ್ಧ ಅಂದರೆ 7.5, 7.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಶೋಲ್ಡ್ರು ಫ್ರೀ ಬರುತ್ತಲ್ವ, ಲೂಸ್ ಬಂದು 3 ಮಾಡ್ಕೊಳ್ಳಿ ಕಾಲರ್ ನೆಕ್ಗೆ ಮಾತ್ರ. ನಾರ್ಮಲ್ ನೆಕ್ಗಳಿಗಾದರೆ 2.5 ಮಾಡ್ಕೊಂಡ್ರು ನಡೆಯುತ್ತೆ. ಇಲ್ಲಿ ಕಾಲರ್ ಇಡಬೇಕು ಅಂದಾಗ ಇಲ್ಲಿಗೆ 3 ಹಾಕ್ಕೊಳ್ಳಿ. ಈಗ ನೋಡಿ, ಇಲ್ಲಿಂದ ಒಂದು ಶೋಲ್ಡರ್ದು 4.5 ಬಂದು ಇದು ಕಾಲರ್ ನೆಕ್ ಪರ್ಫೆಕ್ಟಾಗಿ ಬರುತ್ತೆ. ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಂತರ ಫ್ರಂಟ್ ಡೀಪು ಇದರಲ್ಲಿ ಬಂದು ನಾನು ತೊಗೊಂಡಿದ್ದೆ, ಬರ್ದಿಲ್ಲ ಇದರಲ್ಲಿ. ಫ್ರಂಟು ಬ್ಯಾಕ್ ಆ್ಯಂಡ್ ಡೀಪ್ ಬೇಕಾಗಲ್ಲ, ಫ್ರಂಟ್ ಮಾತ್ರ ಬೇಕಾಗುತ್ತೆ ಅಷ್ಟೇ. ಫ್ರಂಟ್ ಡೀಪ್ ಬಂದು 6 ಆದರೆ ಸಾಕಾಗುತ್ತೆ ಇದಕ್ಕೆ. ನೋಡಿ, 6ಗೆ ಒಂದು ಮಾರ್ಕ್ ಮಾಡ್ಕೊಂಡಿರಿ. ಫಸ್ಟೇ ಕಟ್ ಮಾಡ್ಕೊಂಬಿಡಿ. ಇದರಲ್ಲಿ ಇದು ಡಿಸೈನ್ ಇರೋದ್ರಿಂದ ನಮಗೆ ಇದು ಡೀಪ್ ತೊಗೊಳೋದೇ ಬೇಕಾಗಲ್ಲ. ಇಲ್ಲಿಗೆ ತೊಗೊಂಡು ನಂತರ ಕಾಲರ್ ಇಲ್ಲಿ ಕೊಟ್ಕೊಂಡ್ರೆ ಸರೋಗುತ್ತೆ ಇದು. ಆದರೆ ನಿಮಗೆ ಅರ್ಥ ಆಗಲಿ ಅನ್ನೋ ಒಂದೊಂದು ಕಾರಣಕ್ಕೆ ನಾನು ಅಲ್ಲಿ ಹಾಕ್ತಿರೋದಷ್ಟೇ. ಇಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಇದು ರೌಂಡ್ ತಕ್ಕೊಂಡ್ಬಿಡ್ತೀನಿ ನಾನು. ನಾನಿಲ್ಲಿ ಫ್ರಂಟ್ ಡೀಪ್ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೋ ಅದರಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ಕೊಟ್ಟು ಸ್ಲೀವ್ಸ್ಗೆ ನಾನು ತೊಗೊಳೋ ಅಂಥದ್ದು. ಇಲ್ಲಿ 6.5 ತೊಗೊಂಡಿದ್ದೀನಿ. 6.5ಗೆ ನೋಡಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಆಯಿತು. ನಂತರ ಶೇಪ್ ತೆಗಿಬೇಕಲ್ವ, ಅವರ ಒಂದು ಆರ್ಮಲ್ ಬಂದು 15 ಇದೆ.
ನೋಡಿ, ಈಗ 36 ಚೆಸ್ಟ್ ಇರೋದ್ರಿಂದ ನೋಡಿ, ಇದು 36 ಇತ್ತಲ್ವ, 36, 33.5, 38. 36 ಅಂದರೆ 9 ಬರುತ್ತೆ. ಅದರಲ್ಲಿ 36ಅಲ್ಲಿ 4 ಭಾಗ ಮಾಡ್ಕೊಳ್ಳಿ, 9 ಬರುತ್ತೆ. ಆ 9 ನಾವು ಇಲ್ಲಿ ಇಟ್ಕೋಬೇಕು. ಇಲ್ಲಿ ಮಾರ್ಕ್ ಮಾಡಿಕೊಂಡು ಮತ್ತು ಎಕ್ಸ್ಟ್ರಾ 2 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿರಬೇಕು. ಅದು ಎಕ್ಸ್ಟ್ರಾ ಅಂದರೆ ಅವ್ರು ದಪ್ಪ ಆದಂಗೆಲ್ಲ ಸೈಡ್ ನಾವು ಸ್ಟಿಚ್ ಹಾಕಿದ ನಂತರ ಬಿಚ್ಕೊಳ್ಳೋ ಥರ ಇರಬೇಕು. ನಂತರ ಇದು ಬಂದು 33.5 ಇದೆ. 33.5ಗೆ ನಾನು 8.3 ಬರುತ್ತೆ. ಮತ್ತು ಎಕ್ಸ್ಟ್ರಾ 2 ಇಟ್ಟಿದ್ದೀನಿ. ಇಲ್ಲಿ ಎಕ್ಸ್ಟ್ರಾ 2, ಇಲ್ಲಿ ಎಕ್ಸ್ಟ್ರಾ 2 ಬರುತ್ತೆ. ಬಟ್ ಇಲ್ಲಿ ಏನಿದೆಯಲ್ಲ ಅದು 38 ಇದೆ. 9.5ಗೆ ಮಾರ್ಕ್ ಮಾಡ್ಕೊಬೇಕು. ಇಲ್ಲ ಕೆಲವ್ರಿಗೆ ಹಿಪ್ಪು ಜಾಸ್ತಿ ಇರುತ್ತೆ ಅಂದಾಗ 10ಗೆ ಮಾರ್ಕ್ ಮಾಡಿಕೊಂಡ್ರು ಸಹ ಇಲ್ಲಿ 1 ಇಂಚು ಇಲ್ಲ 1/4 ಇಂಚಿಗೆ ಮಾತ್ರ ಇಲ್ಲಿ ನೀವು ಮಾರ್ಕ್ ಮಾಡಿಕೊಂಡು ಇದಾಕೋಬೇಕಾಗುತ್ತೆ. ನೋಡಿ, ಈಗ ಶೇಪ್ ಅಷ್ಟೇ. ಇದು ಇವಾಗ ಇಲ್ಲಿ ಒಳಗಡೆ ಇದು ಏನಿದೆ ಇದು ಪರ್ಫೆಕ್ಟ್, ಇದು ಅಳತೆ ಇರುತ್ತೆ, ಇದು ಎಕ್ಸ್ಟ್ರಾ ಇರುತ್ತೆ. ಇವರು ಎಲ್ಲ ದಪ್ಪ ವೇರಿಯೇಷನ್ ಆದಾಗೆಲ್ಲ ಅದು ಬಿಚ್ಕೊಳ್ಳೋಕೆ ಅಷ್ಟೇ. ಇದು ಶೇಪ್ ಬಂದು ನೀವು ಇದೇ ಥರನೇ ಕೊಡಬೇಕು ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ, ಅವಾಗ ಪರ್ಫೆಕ್ಟಾಗಿ ಡ್ರೆಸ್ ಬರುತ್ತೆ. ಈಗ ಕಟಿಂಗ್ ಮಾಡ್ತೀನಿ ನೋಡಿ. ಇದು ಕ್ಲಾತ್ ಕಡಿಮೆ ಇರೋದ್ರಿಂದ ಉದ್ದುದ್ದ ಬರಲಿಲ್ಲ ಫ್ಲವರು. ಹಿಂಗೆ ಉದ್ದುದ್ದ ಹಾಕೋಕೆ ಹೋದರೆ ಪ್ಯಾಚ್ ಬರುತ್ತೆ. ನಾನು ಅದೇ ಥರ ಉದ್ದುದ್ದನ್ನೇ ಹಾಕ್ತೀನಿ, ಪ್ಯಾಚ್ ಬಂದರೂ ಪರವಾಗಿಲ್ಲ. ನೋಡಿ, ಇದು ಬಂದು ಎಕ್ಸ್ಟ್ರಾ ಕ್ಲಾತ್ ಇದೆ, ಕಟ್ ಮಾಡಾಕ್ತೀನಿ. ಲೈನಿಂಗ್ ತೊಗೊಳೋದಿಲ್ಲ ಸ್ಲೀವ್ಸಿಗೆ. ಡ್ರೆಸ್ಗೆ ಯಾವುದೇ ಡ್ರೆಸ್ಗೂ ಹೆಚ್ಚಿಗೆ ಲೈನಿಂಗ್ ಹಾಕೋದಿಲ್ಲ. ಫ್ರೀ ಬಂದು ಇದು 6 ಇದೆ, ಸ್ಲೀವ್ಸು 10 ಇದೆ. 10ರಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಇಕ್ಕಿರ್ತೀನಿ ಸ್ಟಿಚಿಂಗಿಗೆ ಅಂತ. ನಂತರ ಇಲ್ಲಿಂದ ಇಲ್ಲಿಗೆ ನಾನು 3 ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ 7.5 ಅವ್ರದ್ದು ಆರ್ಮೋಲ್ ಕಂಕ್ಲಿರೋದು, 7.5 ಹಾಕ್ಕೊಂಡು ಶೇಪ್ ತಕ್ಕೊತಾ ಇದ್ದೀನಿ ನೋಡಿ. ಇಲ್ಲಿಗೆ ಹಾಕೋಬೇಕು. ಇದು ಎಕ್ಸ್ಟ್ರಾ ಕ್ಲಾತು, ಇದು ಶೇಪ್ ತಗೊಂಡಿರ್ರಿ. ನಂತರ ನೀವು ಜಾಯಿಂಟ್ ಮಾಡ್ಕೊಳೋವಾಗ ಪೀಸ್ ಜಾಯಿಂಟ್ ಮಾಡ್ಕೊಳ್ಳಿ. ಇದನ್ನು ನೀವು ಶೇಪ್ ತಕ್ಕೊಳ್ಳಿ. ಅಷ್ಟೇ. ನಿಮಗೆ ಇದೊಂದು ವಿಡಿಯೋ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.